ಅನುದಾನದ ಕೊರತೆಯ ಮಧ್ಯೆ ಭರದಿಂದ ಸಾಗಿದ ಸರ್ಕಾರಿ ನಿವೃತ್ತ ಭವನ ಕಟ್ಟಡದ ಕಾಮಗಾರಿ. ಗಂಗಾವತಿ ನಗರದ ತಾಲೂಕು ಪಂಚಾಯತ್ ಆವರಣದಲ್ಲಿ ನಿರ್ಮಿಸಲಾಗುತ್ತಿರುವ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಭವನ ಕಟ್ಟಡದ ಕಾಮಗಾರಿ ಅನುದಾನದ ಕೊರತೆಯ ಮಧ್ಯ ಭರದಿಂದ ಸಾಗಿದೆ. ಈ ಕುರಿತು ಶುಕ್ರವಾರದಂದು ನಿವೃತ್ತ ನೌಕರರ ಸಂಘದ ಉಪಾಧ್ಯಕ್ಷ ಸಂಘದ ಜಂಪಣ್ಣ ಮಾತನಾಡಿ, ಕಟ್ಟಡ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಕೊಪ್ಪಳದ ಸಂಸದರಾದ ರಾಜಶೇಖರ್ ಹಿಟ್ನಾಳ್ ಅವರು ತಮ್ಮ ನಾಲ್ಕು ಲಕ್ಷ ಅನುದಾನವನ್ನ ಮಂಜೂರಾತಿಗೊಳಿಸಿದ್ದು, ಇನ್ನು ಇಪ್ಪತ್ತೈದರಿಂದ ಮೂವತ್ತು ಲಕ್ಷದ ಹಣಕಾಸಿನ ಅವಶ್ಯಕತೆ ಇದ್ದು, ಸಂಘದ ಸದಸ್ಯರಿಂದ ಅಲ್ಪ ಸ್ವಲ್ಪ ಹಣ ಸಂಗ್ರಹಿಸಿ ಕಾಮಗಾರಿಗಳನ್ನು ನಡೆಸಲಾಗುತ್ತಿದೆ. ಸ್ಥಳೀಯ ಶಾಸಕ ಜನಾರ್ದನ್ ರೆಡ್ಡಿಯವರು ಅನುದಾನ ಕಲ್ಪಿಸುವ ಭರವಸೆಯನ್ನು ಸಹ ನೀಡಿದ್ದು, ಅವರ ಕೆಲಸದ ಒತ್ತಡದಿಂದ ಭೇಟಿಯಾಗಲು ಸಾಧ್ಯವಾಗುತ್ತಿಲ್ಲ ಎಂಬ ಭಾವಗೀತೆ ಪಡಿಸಿದರು. ಕಾರ್ಯದರ್ಶಿ ರಹಮಾನ್ ಸಾಬ್ ಮಾತನಾಡಿ, ಭವನಕ್ಕೆ ಮೂಲಭೂತ ಸೌಲಭ್ಯ, ಬಾತ್ರೂಮ್, ಪೇಂಟಿಂಗ್, ವಿದ್ಯುತ್ ಸಂಪರ್ಕ ಮತ್ತಿತರ ಕೆಲಸ ಕಾರ್ಯಗಳಿಗೆ ಹಣಕಾಸಿನ ನೆರವು ಅವಶ್ಯಕವಾಗಿದೆ. ಕೆಆರ್ಡಿಐಎಲ್ ಭವನದ ನಿರ್ಮಾಣಕ್ಕೆ ಮುಂದಾಗಿದೆ. ರೂಫ್ ಲೆವೆಲ್ ಕಾಮಗಾರಿಯನ್ನು ನಡೆಸಲಾಗಿದ್ದು, ಆರ್ಸಿಸಿ ಹಾಕಬೇಕಾಗಿದೆ. ಇದಕ್ಕೆ ದಾನಿಗಳ ಸಹಾಯ ಮಾಡಿದಲ್ಲಿ ಕಟ್ಟಡದ ಕಾಮಗಾರಿ ಶೀಘ್ರವಾಗಿ ಮುಕ್ತಾಯವಾಗುತ್ತದೆ ಎಂಬ ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಚಕ್ರಪಾಣಿರಾವ್, ಗೌರವಾಧ್ಯಕ್ಷ ಲಿಂಗಪ್ಪ ಮೆಣಸಗಿ, ಡಿ ಮಲ್ಲಿಕಾರ್ಜುನ್, ಕಳಕಪ್ಪ ಅಂಗಡಿ, ರಾಜ್ಯ ಪರಿಷತ್ ಸದಸ್ಯ ಟಿಸಿ ವಿಜಯ್ ಕುಮಾರ್ ಸೇರಿದಂತೆ ಖಾದರ್ ಸಾಬ್, ಶಂಕರಪ್ಪ, ಪ್ರಾಣೇಶ್ ರಾವ್, ಅಂತರಗಂಗೆ ತಿರುಮಲ್ರಾವ್, ಆಲಂಪಲ್ಲಿ ಇತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ನಿವೃತ್ತ ಸರ್ಕಾರಿ ನೌಕರರ ಒಂದು ಸಭೆ ಇವತ್ತಿನ ದಿವಸ ಇಲ್ಲಿ ನಾವೆಲ್ಲ ಕೂಡಿ ಸೇರಿಕೊಂಡು ಸಭೆ ಮಾಡಿದ್ವಿ. ನಮ್ಮ ಮುಖ್ಯ ಉದ್ದೇಶ ಈಗ ನಿವೃತ್ತ ಸರ್ಕಾರಿ ನೌಕರರಿಗೆ ಈ ಒಂದು ಕಟ್ಟಡ ನಿರ್ಮಾಣದ ಮುಖ್ಯ ಅಂಶವಾಗಿದೆ. ಈ ಒಂದು ನಿಟ್ಟಿನಲ್ಲಿ ಈಗಾಗಲೇ ತಮಗೆ ಕಾಣಿಸ್ತಿರುವಂಥ ಈ ಕಟ್ಟಡದ ಸ್ಟಾರ್ಟ್ ಆಗಿದೆ. ಲಿಂಟಲ್ ಲೆವೆಲ್ವರೆಗೂ ಬಂದು ಇವಾಗ ರೂಫ್ ಮಟ್ಟಕ್ಕೆ ಬಂದಿದೆ. ಇದಕ್ಕೆ ಸಾಕಷ್ಟು ದಾನಿಗಳು ಹಾಗೂ ನಿವೃತ್ತ ನೌಕರ ಬಾಂಧವರು ಸ್ವಸಹಾಯ ಮಾಡಿದ್ದಾರೆ. ಹಾಗೆ ಜನಪ್ರತಿನಿಧಿಗಳು ಕೂಡ ಇದಕ್ಕೆ ಕೈ ಜೋಡಿಸಿ ಈ ಒಂದು ಕಟ್ಟಡ ನಿರ್ಮಾಣದಲ್ಲಿ ತುಂಬ ಹೃದಯದ ಸಹಕಾರವನ್ನು ನೀಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸರ್ಕಾರಿ ನೌಕರರ, ನಿವೃತ್ತ ನೌಕರರ ಪರವಾಗಿ ಅವರೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಒಂದು ಕಟ್ಟಡವನ್ನು ಪೂರ್ತಿಗೊಳಿಸಲು ತನುಮನಧನದಿಂದ ಎಲ್ಲರೂ ಸಹಕರಿಸಬೇಕೆಂದು ನಾನು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ನಿವೃತ್ತ ನೌಕರರ ಸಂಘದ ಕಟ್ಟಡ ಬೇಸ್ಮೆಂಟ್ವರೆಗೂ ಆಗಿತ್ತು. ಕಾರಣಾಂತರಗಳಿಂದಾಗಿ ಅದು ಅಲ್ಲಿಗೆ ನಿಂತ್ಕೊಂಡಿತ್ತು. ಮೊನ್ನೆ ಮಾನ್ಯ ಲೋಕಸಭಾ ಸದಸ್ಯರಾದಂತಹ ರಾಜಶೇಖರ್ ಹಿಟ್ನಾಳಿ ಅವರಿಗೆ ಭೇಟಿ ಮಾಡಿದಾಗ ಹಿಂದಿನ ಲೋಕಸಭೆ ಕರಡಿ ಸಂಗಣ್ಣವ್ರ ಪೀರಿಯಡ್ನಲ್ಲಿ ಮಂಜೂರು ಇಪ್ಪತ್ನಾಲ್ಕು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲಲ್ಲಿ ನಾಲ್ಕು ಲಕ್ಷ ಅನುದಾನ ಬಿಡುಗಡೆಯಾಯಿತು. ಅದನ್ನು ಬಳಸಿಕೊಂಡು K R I D L ಇಲಾಖೆ ಕೊಟ್ಟಿರುತ್ತಾರೆ. ಅದು ಬೇಸ್ಮೆಂಟ್ ನಂತರದ ಕಾಮಗಾರಿಗಳು ರೂಫ್ ಎಲ್ಲವರೆಗೂ ಬಂದಿದೆ ಸರ್. ಈಗ ರೂಫ್ಗಾಗಿ ನಾವು ಪರದಾಡ್ತಾ ಇದ್ದೀವಿ. ಈ ಒಂದು ತಮ್ಮ ಒಂದು ಚಾನಲ್ ಮುಖಾಂತರ ಸಾರ್ವಜನಿಕರಲ್ಲಿ, ದೇಣಿದಾರರಲ್ಲಿ ವಿನಂತಿಸ್ಕೊಳ್ತೇನೆ, ನಮ್ಮ ರೂಫ್ ಖರ್ಚಿಗಾಗಿ ಮತ್ತು ರೂಫ್ ನಂತರದ ಪ್ಲಾಸ್ಟಿಂಗ್ ಇರ್ಬೋದು, ಡೋರ್ ಫಿಕ್ಸಿಂಗ್, ಆಮೇಲೆ ಎಲೆಕ್ಟ್ರಿಸಿಟಿ, ಪ್ಲಂಬಿಂಗ್ ಇನ್ನಿತರ ಕಾರ್ಯ ಕಾಮಗಾರಿಗಳಿಗೆ ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ಒಂದು ಸೀನಿಯರ್ ಸಿಟಿಜನ್ಸ್ಗೆ ಒಂದು ಕೂಡಲಿಕ್ಕೆ ಒಂದು ಸ್ಥಳಾವಕಾಶ ಮಾಡಿಕೊಡ್ಬೇಕು, ಒಂದು ಸೂರಿನ ವ್ಯವಸ್ಥೆ ಮಾಡಿಕೊಡ್ಬೇಕಂಥೇಳಿ ತಮ್ಮ ಚಾನಲ್ ಮುಖಾಂತರ ನಾನು ಎಲ್ಲರಲ್ಲಿ ಕೇಳ್ಕೊಳ್ತೇನೆ.
ಸರ್, ಅಂದಾಜು ಖರ್ಚು.